ನಮಸ್ಕಾರ ಕನ್ನಡಿಗರೇ, info taranga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಭೂಮಿಯ ಮೇಲೆ ಅತಿ ಹೆಚ್ಚು ನೆನಪುಗಳೊಂದಿಗೆ ಮತ್ತು ಭಾವನೆಗಳೊಟ್ಟಿಗೆ ಜೀವಿಸುವ ಏಕೈಕ ಜೀವಿ ಅದುವೇ ಮನುಷ್ಯ ಜನ್ಮ. ನಮ್ಮ ಪ್ರೀತಿ ಪಾತ್ರರು ಮರಣ ಹೊಂದಿದ ನಂತರ ಅವರನ್ನು ನಾವು ಇನ್ಯಾವತ್ತೂ ನೋಡುವುದಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಮರವನ್ನಾಗಿ ಬೆಳೆಸಬಹುದು ಎಂದು ಇಟಾಲಿಯನ್ ಕಂಪನಿಯಾದ Capsula mundi ಸಾವಯವ ಸಮಾಧಿ ಪಾಡ್ಗಳನ್ನು ಪರಿಚಯಿಸಿದೆ. ವಿಷಯ ತುಂಬ ರೋಚಕವಾಗಿದೆ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇಟಾಲಿಯನ್ ಕಂಪನಿಯಾದ Capsula mundi ಪರಿಚಯಿಸಿದ ಸಾವಯವ ಸಮಾಧಿ ಪಾಡ್ಗಳು ಶವಪೆಟ್ಟಿಗೆಗೆ ಪರ್ಯಾಯವಾಗಿದೆ. ಸಾವಯವ ಸಮಾಧಿ ಪಾಡ್ ಒಂದು ಜೈವಿಕ ವಿಘಟನೀಯ ಸಮಾಧಿ ಪಾಡಾಗಿದ್ದು, ಮೃತದೇಹವು ಒಳಗೆ ಹೋಗುತ್ತದೆ. ಪಾಡ್ ನಂತರ ಕೊಳೆಯುತ್ತಿರುವ ದೇಹವನ್ನು ಮರವನ್ನಾಗಿ ಮಾಡಲು ಪ್ರಕೃತಿಯೊಂದಿಗೆ ಕೆಲಸ ಮಾಡುತ್ತದೆ. ಇದರ ಕಲ್ಪನೆ ಏನೆಂದರೆ ದೇಹವನ್ನು ಭ್ರೂಣದ ಸ್ಥಾನದಲ್ಲಿ ಇರಿಸಿ ಅದನ್ನು ಜೈವಿಕ ವಿಘಟನೆಯ ಸಮಾಧಿ ಕ್ಯಾಪ್ಸುಲ್ನಲ್ಲಿ ಸುತ್ತುವರಿಸುವುದು. ಕಾಲಾನಂತರದಲ್ಲಿ ವ್ಯಕ್ತಿಯ ಅವಶೇಷಗಳನ್ನು ಅದರ ಮೇಲೆ ನೇರವಾಗಿ ನೆಟ್ಟು ಮರಕ್ಕೆ ಪೋಷಕಾಂಶಗಳಾಗಿ ಪರಿವರ್ತಿಸುತ್ತದೆ. ಈ ಯೋಜನೆಯು ಇಟಾಲಿಯನ್ ವಿನ್ಯಾಸಕರಾದ ರೌಲ್ ಬ್ರೆಟ್ಮೆಲ್ ಮತ್ತು ಅನ್ನಾ ಸೀಟೆಲ್ಲಿ ಅವರ ಮೆದುಳಿನ ಕೂಸು ಮತ್ತು ಹೊಸ ಮರಕ್ಕೆ ಜೀವ ನೀಡಲು ಸಮಾಧಿಯನ್ನು ಬಳಸುವ ಕಲ್ಪನೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. Capsula mundi ಎಂದರೇನು? Capsula mundi ಲ್ಯಾಟಿನ್ ಭಾಷೆಯಲ್ಲಿ ವಿಶ್ವದ ಕ್ಯಾಪ್ಸುಲ್ ಎಂದು ಅನುವಾದಿಸುತ್ತದೆ. ಇದು ಜೈವಿಕ ವಿಘಟನೀಯ ಪ್ಲಾಸ್ಟಿಕ್ನಿಂದ ಮಾಡಿದ ಕ್ಯಾಪ್ಸುಲ್ ಆಗಿದ್ದು ಅದು ಮೊಟ್ಟೆಯ ಆಕಾರದಲ್ಲಿದೆ. ಇದು ಸಾವಯವವಾಗಿರುವುದರಿಂದ ಇದನ್ನು ದೇಹಗಳು ಅಥವಾ ಸುಟ್ಟ ಬೂದಿಗಳಾಗಿ ಬಳಸಬಹುದು. ಇದು ಹೇಗೆ ಕೆಲಸ ಮಾಡುತ್ತದೆ? ದೇಹ ಅಥವಾ ಚಿತಾಭಸ್ಮವನ್ನು ಜೈವಿಕ ವಿಘಟನೀಯ ಪ್ಲಾಸ್ಟಿಕ್ ಶೆಲ್ ಒಳಗೆ ಹೂಳಲಾಗುತ್ತದೆ. ಸಮಾಧಿ ಮಾಡಿದ ನಂತರ ಶೆಲ್ ಒಡೆಯುತ್ತದೆ ಮತ್ತು ಒಳಗಿನ ಅವಶೇಷಗಳು ಸುತ್ತಮುತ್ತಲಿನ ಮಣ್ಣಿನ ಪೋಷಕಾಂಶಗಳನ್ನು ನೀಡುತ್ತದೆ. ಜೊತೆಗೆ ದೇಹದ ಮೇಲೆ ನೆಟ್ಟ ಸಸಿ ಬೇರು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತದೆ. ಬಯೋಬರ್ನ್ ಕೂಡ ಇವೆ. ಇದು ವಿಶ್ವದ ಮೊದಲ ಜೈವಿಕ ವಿಘಟನೀಯ ಚಿತಾಭಸ್ಮವಾಗಿದ್ದು ಇದನ್ನು ಗ್ರಾಹಕರು ಕೂಡ ಬಳಸಬಹುದಾಗಿದೆ. ಬೀಜವನ್ನು ಮಣ್ಣಿನ ಮಿಶ್ರಣದ ಕೆಳಗೆ ಚಿತಾಭಸ್ಮವನ್ನು ಸಂಗ್ರಹಿಸುವ ಪಾತ್ರೆಯಲ್ಲಿ ಇರಿಸಲಾಗುತ್ತದೆ. ಹುದುಗಿರುವ ಬೀಜವು ಮರವಾಗಿ ಬೆಳೆದಂತೆ ಬೂದಿಯಿಂದ ಪೋಷಣೆಯನ್ನು ತೆಗೆದುಕೊಳ್ಳುತ್ತದೆ.
ಮೃತದೇಹಗಳನ್ನು ಮರವಾಗಿ ಪರಿವರ್ತಿಸುವ ಈ ಅಭ್ಯಾಸವು ಸಮರ್ಥನೀಯ ಮತ್ತು ಶೂನ್ಯ ತ್ಯಾಜ್ಯವಾಗಿದೆ. ಇದು ಸುಸ್ಥಿರ ಅಭ್ಯಾಸ ಮಾತ್ರವಲ್ಲದೆ ನಾವು ಹವಾಮಾನ ಬದಲಾವಣೆಗೆ ಸಹಾಯ ಮಾಡುತ್ತಿದ್ದೇವೆ ಎಂದು ಖಚಿತಪಡಿಸಿಕೊಳ್ಳುವ ಒಂದು ಮಾರ್ಗವಾಗಿದೆ. ಇದು ಭೂಮಿಯ ವಾತಾವರಣವನ್ನು ಶುಚಿಗೊಳಿಸುತ್ತದೆ ಮತ್ತು ಸ್ಮಶಾನದ ಬದಲಿಗೆ ಜನರು ತಮ್ಮ ಪ್ರೀತಿ ಪಾತ್ರರನ್ನು ನೆನಪಿಟ್ಟುಕೊಳ್ಳಲು ಈ ರೀತಿಯ ಪಾಡ್ಗಳನ್ನು ಬಳಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.